ಅಣ್ಣ, ಚಾನಲ್ಗೆ ಬೇಕು ಸಬ್ಸ್ಕ್ರೈಬರು, ಚಾನಲ್ಗೆ ಬೇಕು ಸಬ್ಸ್ಕ್ರೈಬರು, ವಿಡಿಯೋಗೆ ಬೇಕು ಡಿಸ್ಕ್ಲೈಮರು.
ನಮಸ್ಕಾರ Karnataka, welcome back to my YouTube channel. ನಾನು ನಿಮ್ಮ Frustrated kannadiga. ವಿಡಿಯೋ ನೋಡೋಕ್ಕೆ ಬಂದಿರುವಂತಹ ಎಲ್ಲ ಡ್ರೋನ್ ಪ್ರತಾಪನ ಅಂಧ ಅಭಿಮಾನಿಗಳಿಗೆ ಸ್ವಾಗತ. ಇನ್ಸ್ಟೆಂಟ್ ಆಗಿ ತಿಕ್ಕ ಹುರ್ಕೋಬೇಕು ಅಂದರೆ ಈ ಟೈಮ್ ಸ್ಟ್ಯಾಂಪ್ಗೆ ಸ್ಕಿಪ್ ಮಾಡ್ಬೋದು,
Emotional damage.
ಅಥವಾ ವಿಡಿಯೋದಲ್ಲಿ ಏನಿದೆ ಅಂತ ನೋಡಿ ತಿಕ್ಕ ಹುರ್ಕೋತೀನಿ ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡ್ಬೋದು, ಅಥವಾ ವಿಡಿಯೋದಲ್ಲಿ ಹೇಳಿರುವಂಥ ವಿಷಯಗಳನ್ನ ಕೇಳಿ ಅರ್ಥ ಮಾಡ್ಕೊಂಡು ತಿಳ್ಕೊತೀನಿ ಅಂದರೆ ಅವ್ರಿಗೂ ಕೂಡ ಸ್ವಾಗತ.
Continue.
ನಾವು ಹೇಳೋದನ್ನ ಬ್ಲೈಂಡಾಗಿ ಒಪ್ಕೊಳ್ಳದೆ ಲಾಜಿಕಲ್ ಆಗಿ ಥಿಂಕ್ ಮಾಡಿ ಒಪ್ಕೊಳ್ಳುವಂತಹ ಎಲ್ಲ ಪ್ರಜ್ಞಾವಂತ ವೀಕ್ಷಕರಿಗೂ ಕೂಡ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾವು ಡಾಕ್ಟರ್ ಪ್ರಯಾಗ್ ಅವರ ಜೊತೆ ಒಂದು ಲೈವ್ ಸಂದರ್ಶನವನ್ನು ನಡೆಸಿದ್ವಿ. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ನಿನ್ನ ಹತ್ರ ಮೊಬೈಲ್ ಇದ್ರೆ ನಿಂದು ಅಂತ ಹೇಳ್ಕೊಳ್ಳಲ್ವಾ, ನಿನ್ನ ಹತ್ರ ಕಾರ್ ಇದ್ರೆ ನಿಂದು ಅಂತ ಹೇಳ್ಕೊಳ್ಳಲ್ವಾ, ಕಾರ್ನ ಪ್ರತಿಯೊಂದು ಪಾರ್ಟನ್ನು ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರಾ, ಅವರು ಅಸೆಂಬ್ಲಿನೇ ತಾನೇ ಮಾಡ್ತಾ ಇರೋದು, ಇವನು ಅದನ್ನೇ ತಾನೇ ಮಾಡ್ತಾ ಇರೋದು, ಏನು ತಪ್ಪು ಅಂತ ಕೇಳಿದ್ರಿ. ನಾನು ಆ ಸಂದರ್ಭದಲ್ಲಿ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ ಅಂತ ಹೇಳಿದ್ದೆ.
ಆಗ ವಿಷಯ.
ಇವತ್ತಿನ ವಿಡಿಯೋದಲ್ಲಿ ನಾವು ಅಸೆಂಬ್ಲಿ ಅಂದರೆ ಏನು, ವೈಟ್ ಲೇಬಲಿಂಗ್ ಅಂದರೆ ಏನು, ರೀಸೆಲ್ಲಿಂಗ್ ಅಥವಾ ರೀಬ್ರ್ಯಾಂಡಿಂಗ್ ಅಂದರೆ ಏನು, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಆದರೆ ಅದಕ್ಕಿಂತ ಮುಂಚೆ ತುಂಬ ಜನ ಹರ್ಕೋತಿದ್ರಲ್ಲಪ್ಪ, ಡ್ರೋನ್ ಪ್ರತಾಪನ ಹೆಸರಲ್ಲಿ ಅನ್ನ ತಿಂತಾ ಇದೀಯಾ, ಡ್ರೋನ್ ಪ್ರತಾಪನ ಹೆಸರೇಳಿ ನೀನು ಮಾಡಿರುವಂತಹ ದುಡ್ಡೆಷ್ಟು ಅಂತ. ನಿಮಗೆಲ್ಲ ಡಿಸಪಾಯಿಂಟ್ ಮಾಡುವಂತಹ ಟೈಮ್ ಬಂತು ಕಣ್ರಪ್ಪ. ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋಗೂ ಎಷ್ಟೆಷ್ಟು ದುಡ್ಡು ಬಂದಿದೆ ಅಂತ ಯೂಟ್ಯೂಬ್ ಸ್ಟುಡಿಯೋ ಆ್ಯಪಿಂದನೇ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಪ್ಪ. ಈ ದುಡ್ಡಲ್ಲಿ ಎಷ್ಟು ದಿನ ತಿಂತೀರಾ, ಎಷ್ಟು ತಿಂತೀರಾ, ಎಷ್ಟೊತ್ತು ತಿಂತೀರಾ, ನೀವೇ ಲೆಕ್ಕ ಹಾಕೊಳ್ಳಿ. ಈಗ ಇದರಿಂದ ಒಂದಂತೂ ಕ್ಲಿಯರ್ ಆಯಿತು, ನಾವಂತೂ ದುಡ್ಡು ಮಾಡಿಲ್ಲ. ಆದರೆ ದುಡ್ಡು ಮಾಡಿರೋರು ಯಾರೋ ಇರಬೇಕೇ ಅಲ್ವಾ, ಅವರನ್ನು ತೋರಿಸ್ಕೊಡ್ಬೇಕಲ್ವಾ. ದುಡ್ಡು ಮಾಡದೇ ಇರೋನ್ಗೆ ಎಷ್ಟು ದುಡ್ಡು ಮಾಡಿದ್ಯಾ ಅಂತ ಅಷ್ಟೊಂದು ವೀರಾವೇಶದಿಂದ ಕೇಳೋರಿಗೆ ದುಡ್ಡು ಮಾಡಿರೋರನ್ನ ತೋರಿಸ್ತೀನಪ್ಪ, ಅಲ್ಲೋಗಿ ಹರ್ಕೊಳ್ಳಿ ನೋಡೋಣ. ಇವಾಗ ಇದು ಡ್ರೋನ್ ಪ್ರತಾಪನ ಫ್ಯಾನ್ ಪೇಜ್ ಕಣಪ್ಪ, D R O N underscore Prathap. Drone ಪ್ರತಾಪನ fan ಪೇಜ್ಗಳಲ್ಲಿ one of the biggest fan page. ಸುಮಾರು ನಲವತ್ತು ಸಾವಿರದ ಗಂಟ ಫಾಲೋವರ್ಸ್ ಇದ್ದಾರೆ, ಹತ್ತತ್ರ ಮೂವತ್ತೆಂಟರಿಂದ ನಲವತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ. ಆದರೆ ಫಾಲೋವರ್ಸ್ ಇದ್ರೆ ತಪ್ಪ ಇಲ್ಲ, ಏನು ಮಾಡ್ತಾವನೆ ಅಂತ ತೋರಿಸ್ತೀನಿ ನೋಡ್ರಪ್ಪ. ಪ್ರತಿಯೊಂದು ವೀಡಿಯೋಗೂ ಮೇಲ್ಗಡೆ ಒಂದು ಚಿಕ್ಕದಾಗಿ ಲೋಗೋ ಕಾಣ್ತಾ ಇದೆಯಾ, ಆ ಲೋಗೋ ಏನಣ್ಣ? ನಮಗೆ ಕೇಳಿದ್ರಲ್ಲ Drone Prathap ಹೆಸರಲ್ಲಿ ದುಡ್ಡು ಮಾಡ್ಕೋತಾ ಇದ್ದೀರಾ ಅಂತ, ಆ ಲೋಗೋ ಏನು ಅಂತ ನಾನು ಹೇಳ್ತೀನಿ ಕೇಳೋಣ. ಅದೊಂದು ಬೆಟ್ಟಿಂಗ್ ಆ್ಯಪು ಕಣಣ್ಣ, ಬೆಟ್ಟಿಂಗ್ ವೆಬ್ಸೈಟ್ ಅದು. ಒಂದು ಬೆಟ್ಟಿಂಗ್ ಆ್ಯಪ್ಗೆ ಎಷ್ಟು ದುಡ್ಡು ಕೊಡ್ತಾರೆ ಅಂತ ನಮಗೂ ಗೊತ್ತು ಅಣ್ಣ. ಬೆಟ್ಟಿಂಗ್ ಆ್ಯಪು ಪ್ರಮೋಷನ್ ನಿಮ್ಮೊಬ್ಬರಿಗೆ ಬಂದಿಲ್ಲ ಅಣ್ಣ, ನಮಗೂ ಮೇಲ್ ಮಾಡಿದ್ದಾರೆ, ಆದರೆ ನಾವು ಯಾವುದನ್ನು ಅಕ್ಸೆಪ್ಟ್ ಮಾಡಿಲ್ಲ. ಆ ಮೇಲಲ್ಲಿ ಅವ್ರ ನಂಬರ್ಗಳೂ ಇದೆ. ಕಾಲ್ ಮಾಡಿಬಿಟ್ಟು ಒಂದು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ಗೆ ಎಷ್ಟು ದುಡ್ಡು ಕೊಡ್ತಾರೆ ಅಂತ ನಾನು ಕಾಲ್ ರೆಕಾರ್ಡ್ ಹಾಕ್ಲಾ? ಒಂದು ರೀಲ್ ಮಾಡಿದ್ರೆ ಎಷ್ಟು ದುಡ್ಡು ಕೊಡ್ತಾರೆ, ಒಂದು ನಿಮಿಷದ ಆ್ಯಡ್ ಹಾಕಿದ್ರೆ ಎಷ್ಟು ದುಡ್ಡು ಕೊಡ್ತಾರೆ, ಈ ಥರ ಲೋಗೋ ಹಾಕಿದ್ರೆ ಎಷ್ಟು ದುಡ್ಡು ಕೊಡ್ತಾರೆ ಅನ್ನೋ ಡೀಟೇಲ್ಸ್ ಕೊಡಲಾ?
ನಮ್ಮನ್ನು ಕೇಳಿದ್ರಲ್ಲ ಎಷ್ಟು ದುಡ್ಡು ಮಾಡಿದ್ದೀರಾ ಅಂತ. ನೀನೊಂದು ನೂರು ರೀಲ್ ಹಾಕಿದ್ಯಾ, ಇಂಟು ಕೊಟ್ಟವನಲ್ಲ ಅಮೌಂಟು, ಮಲ್ಟಿಪ್ಲೈ ಮಾಡು ಎಷ್ಟು ದುಡ್ಡಾಯಿತು ಅಂತ. ಇದು ಕೆಲವರ ಪ್ರಕಾರ ದುಡ್ಡೇ ಅಲ್ವಾ? ಹೋಗಿ ಕೇಳಿ ಇವಾಗ ನೋಡೋಣ. Drone Prathap ಹೆಸರಲ್ಲಿ ನಿಜವಾಗ್ಲೂ ದುಡ್ಡು ಮಾಡ್ತಾ ಇರೋರನ್ನ ತೋರಿಸ್ಕೊಟ್ಟಿದ್ದೀವಿ. ಅದಕ್ಕೆಲ್ಲ ನಿಮಗೆ ಮೀಟ್ರಿಲ್ಲ ಅಂತ ನಮಗೆ ಗೊತ್ತು. ಅದು ಬಿಡ್ರಪ್ಪ, ನಿಜವಾಗ್ಲೂ ನೀನು Drone Prathap ಅಭಿಮಾನಿನ ಗುರು? ಈ ಅಕೌಂಟ್ ಕ್ರಿಯೇಟ್ ಮಾಡಿದೆಯಲ್ಲ, ಏನೋ comment ಆಫ್ ಮಾಡಿಬಿಟ್ಟಿದ್ದೀರಾ, ನೀವು ನಿಜನೇ ಹೇಳ್ತಿದ್ದೀರಾ ಅಂತ ಕೇಳ್ದಲ್ಲಪ್ಪ. ನೀನು ನಿಜವಾಗ್ಲೂ Drone Prathap ಅಭಿಮಾನಿನ? Drone Prathap ಒಂದು ವಿಡಿಯೋದಲ್ಲಿ ಹೇಳಿದಪ್ಪ, ನಾನು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಲ್ಲ ಅಂತ. ನೀನು ನಿಜವಾಗ್ಲೂ ಅವನ ಅಭಿಮಾನಿ ಆಗಿದ್ದರೆ, ನೀನು ಆರಾಧಿಸುವ ದೈವ ಪ್ರತಾಪೇ ಆಗಿದ್ದರೆ ಯಾಕೆ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತಿದ್ದೀಯಾ? ಅವನಿಗೆ ರೆಸ್ಪೆಕ್ಟ್ ಇಲ್ವಾ ನಿನಗೆ? ನೀನು ಅಕೌಂಟ್ ಯಾಕೆ ಕ್ರಿಯೇಟ್ ಮಾಡಿದ್ಯಾ ಅಂತಲೂ ಹೇಳ್ತೀನಿ ಕೇಳು. ಟ್ವೆಂಟಿ ನೈನ್ತ್ ಅಕ್ಟೋಬರ್ ನಿನ್ನ ಅಕೌಂಟ್ ಕ್ರಿಯೇಟ್ ಆಗಿರೋದು, ಜನವರಿ ಮೂವತ್ತಕ್ಕೆ ಮುಗಿದೋಗುತ್ತೆ ಅಂತಲೂ ಗೊತ್ತು. ಇವೆಲ್ಲ ಅಕ್ಟೋಬರ್ ಗುಟ್ಟಿ ಜನವರಿಗೆ ಸಾಯೋವಂಥ ಅಕೌಂಟ್ಗಳು. ಪ್ರೂಫ್ ಬೇಕಾ? ನೀನೇ ಹಾಕಿರುವಂಥ ಒಂದು comment, ಬಿಗ್ ಬಾಸ್ ಮುಗಿದ ಮೇಲೆ ಹೆಸರು ಚೇಂಜ್ ಮಾಡ್ತೀನಿ ಅಂತ. ಇಂಥ ಸಿಂಪತಿ ಸ್ಟಾರ್ಮಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ಫಾಲೋವರ್ಸ್ ತಗೊಂಡು ಅಕ್ಟೋಬರ್ ಗುಟ್ಟಿ ಜನವರಿಗೆ ಸಾಯೋಂಥ ನಿಮ್ಮವರೇ ಇಷ್ಟು ತಿಕ್ಕ ಹಾರ್ಕೋಬೇಕಾದ್ರೆ, ಯಾವ ಬೆಟ್ಟಿಂಗ್ ಆ್ಯಪು ಪ್ರಮೋಟ್ ಮಾಡದೆ, ಯಾವನಿಗೂ ಬಕೆಟ್ ಹಿಡಿದೆ, ನ್ಯಾಯವಾಗಿ ಕಂಟೆಂಟ್ ಮಾಡ್ತಿರೋ ನಾವು ಯಾಕ್ರೋ ತಿಕ್ಕ ಹುರ್ಕೋಬಾರ್ದು? ಈಗ ನಮ್ಮ ಹತ್ರ ಹರ್ಕೋತಿದ್ರಲ್ಲಪ್ಪ, ದುಡ್ಡು ಮಾಡಿದೀಯಾ ಅಂತ ಹೋಗಿ ಹರ್ಕೊಳ್ಳಿ ಅಲ್ಲಿ. ಇದು ಒಂಥರದ್ದಾಯಿತು. ಇಂಥದ್ದೇ ಫ್ಯಾನ್ ಪೇಜ್ಗಳು ಎಷ್ಟಿದ್ದಾವೆ ಅಂತ ಹುಡ್ಕೊಳ್ಳಿ ನೀವೇ. ಹುಡುಕಿ ಎಲ್ಲದರಲ್ಲೂ ಇಂಥದ್ದೊಂದು ಲೋಗೋ ಕಾಣ್ತದೆ. ಅವ್ರ ಹತ್ರ ಹೋಗಿ ಕೇಳಿ, ಯಾಕೆ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡ್ತಿದ್ದೀರಾ ಪ್ರತಾಪ್ನ ಹೆಸರಲ್ಲಿ ಅಂತ. ನಿಮ್ಗೆ ಅಷ್ಟೊಂದು ಪ್ರತಾಪನ ಮೇಲೆ ಅಭಿಮಾನ ಇದ್ದರೆ ಹೋಗಿ ಕೇಳಿ ನೋಡೋಣ. ಅದು ಬಿಟ್ಟು ಇನ್ನು ಕೆಲವು ಇನ್ಫ್ಲೂಯೆನ್ಸರ್ಗಳು ತಿಪ್ಪೆ ಸಾರಿಸೋ ಕೆಲಸ ಮಾಡ್ತಿದ್ದೀರಲ್ಲ, ತುಂಬ ಜನ ಇದ್ದಾರೆ. ಅದರಲ್ಲಿ ಒಬ್ಬರ ಹೆಸರು ತಗೋತೀನಪ್ಪ, ಬ್ಲ್ಯಾಕ್ ಚಂದ್ರ ಮೇಡಮ್. ಎಲ್ಲ ವೀಡಿಯೋಗಳನ್ನು ನಿಮ್ಮದು ಅರ್ಧಕ್ಕರ್ಧ ಡೂಪೆ ಅಂತ ನಮ್ಗೆ ಗೊತ್ತು. ಅದರಲ್ಲಿ ಒಂದು ವೀಡಿಯೋ ತೊಗೋತೀನಿ. ಯಾಕೆ ಅಂದರೆ ಇದು ಎಷ್ಟು ಚೆನ್ನಾಗಿ ಹೇಳ್ತೀರಾ ನೀವು ಅಂತಂದರೆ, ಒಂದು ಫ್ಯಾಕ್ಟು ವೆರಿಫೈ ಮಾಡದೆ ಎಷ್ಟು ಚೆನ್ನಾಗಿ ಕತೆ ಹೇಳ್ತೀರಾ ಅಂತಂದರೆ, ಆರು ಏಳು ತಿಂಗಳಿಂದ ಬಾಡಿಗೆ ಕಟ್ತಿದ್ದೆ ಇರಿಸ್ಕೋತಾರ? ಬೆಂಗಳೂರಲ್ಲಿ ಬಾಡಿಗೆ ಕಟ್ಟದೆ ಇಜೆಕ್ಷನ್ ಆರ್ಡರ್ ತಗೊಬಂದು ಆಚೆಗೆ ಹಾಕಿರೋಂಥ ಫ್ಯಾಮಿಲಿಗಳಿಲ್ವಾ? ಒಂದ್ಸಲ ನೀವು ಕೇಳೇ ಇಲ್ವಾ ಈ ಥರ ಘಟನೆಗಳನ್ನ? ಅದು ಬಿಡಿ ಮೇಡಮ್, ಹೋಗಲಿ. ಈ ವಿಡಿಯೋ ಪೋಸ್ಟ್ ಮಾಡೋಕ್ಕೆ ಮುಂಚೆ ನೀವು ಆ ಓನರ್ನ ಒಂದ್ಸಲಿ ಆದರೂ ಕಾಂಟ್ಯಾಕ್ಟ್ ಮಾಡಿದ್ರಾ? ಮಾತಾಡಿದ್ದೀರಾ ಅವ್ರ ಹತ್ರ? ಅದು ಯಾವ ಧೈರ್ಯದಲ್ಲಿ ಇದು ಸುಳ್ಳು ಅಂತ ಹೇಳಿದ್ರಿ? ಹೆಂಗೆ ಹೇಳಿದ್ರಿ? ವೆರಿಫೈ ಮಾಡಿದ್ದೀರಾ ನೀವು? ಅವ್ರು ಹಾಕಿರುವಂಥ ಮೇಲ್ ಐಡಿನೂ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಇದು ಓನರೇ ಕಲರ್ಸ್ ಕನ್ನಡ ಚಾನಲ್ವ್ರಿಗೆ ಬರೆದಿರುವಂಥ ಇಮೇಲು. ಅಥವಾ ನಿಮ್ಗೆ ಇನ್ನೂ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಕೊಡಿಸ್ತೀವಿ. ಆ ಹತ್ತು ಸೆಕೆಂಡ್ ಆಡಿಯೋ ಕ್ಲಿಪ್ ಹಾಕಿದ್ದೀರಲ್ಲ, ಆ ಆಡಿಯೋ ಕ್ಲಿಪ್ದು ಒರಿಜಿನಲ್ ಅಂತೂ ಮೂರು ನಿಮಿಷ ನಲ್ವತ್ತು ಸೆಕೆಂಡು ಮೇಡಮ್, ದಯವಿಟ್ಟು ಹಾಕಿ ನೋಡೋಣ. ನಿಮಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಂಡು ನೀವು ವ್ಯೂಸ್ ತಗೋತಾ ಇದ್ದೀರಾ, ನೀವು ಫಾಲೋವರ್ಸ್ ತಗೋತಾ ಇದ್ದೀರಾ, ನೀವು ಬಂದು ಇನ್ನೊಬ್ರು ಹೇಳ್ತೀರಾ ಡ್ರೋನ್ ಪ್ರತಾಪನ ಹೆಸರು ಹೇಳ್ಕೊಂಡು ಬೆಳೀತಾ ಇದ್ದಾರೆ. ಯಾರು ಬೆಳೀತಾ ಇರೋರು? ನಿಮ್ದು ಹಳೆ ಪೋಸ್ಟ್ ಹೋಗಿ ತೆಗೆದು ನೋಡಿ, ಮೂರು comment ಮೂವತ್ತು ಲೈಕ್ ಇರ್ತವೆ. ನೀವು ಇನ್ನೊಬ್ರಿಗೆ ಹೇಳ್ತೀರಾ. ಇಂಥವ್ರು ಇವರೊಬ್ಬರೇ ಅಲ್ಲಪ್ಪ, ಸಾವಿರಾರು ಜನ ಇದ್ದಾರೆ. ನಿಮ್ಮ ಎಮೋಷನ್ಸ್ನ ಬಳಸ್ಕೊಂಡು, ನಿಮ್ಮ ಹುಚ್ಚು ಅಭಿಮಾನನ ಬಳಸ್ಕೊಂಡು ದುಡ್ಡು ಮಾಡ್ತಾ ಇರೋರು, ಹೆಸರು ಮಾಡ್ತಾ ಇರೋರು. ಬಿಗ್ ಬಾಸ್ ಮುಗಿದ್ಮೇಲೆ ಈ ವಿಡಿಯೋಗಳೆಲ್ಲ ಹೈಡ್ ಆಗುತ್ತೆ, ಫ್ಯಾನ್ ಪೇಜ್ಗಳ ಹೆಸರು ಚೇಂಜ್ ಆಗುತ್ತೆ. ಇವೆಲ್ಲ ನಮ್ಗೆ ಗೊತ್ತರಪ್ಪ. ನಾವೇನು ಇನ್ಸ್ಟಾಗ್ರಾಮ್ಗೆ ನೆನ್ನೆ ಮೊನ್ನೆ ಬಂದವರಲ್ಲ, ನಾವು ನೋಡಿದ್ದೀವಿ, ನಾವು ಬಿಗ್ ಬಾಸ್ ಬಗ್ಗೆ ಮೀಮ್ಸ್ ಮಾಡಿದ್ದೀವಿ. ಈ ಕತೆಗಳೆಲ್ಲ ನಮಗೂ ಚೆನ್ನಾಗಿ ಗೊತ್ತು.
ಸೊ ಸ್ವಲ್ಪ ವೆರಿಫೈ ಮಾಡಿ, ಎಮೋಷನಲ್ ಆಗಿ ಥಿಂಕ್ ಮಾಡದೆ ಇಂಥವನ್ನೆಲ್ಲ ಆಲೋಚನೆ ಮಾಡಿ. ಈಗ ಹೋಗ್ಬಿಟ್ಟು ಅವ್ನು ಕೇಳ್ರಪ್ಪ, ಯಾಕೆ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡ್ತಿದ್ಯಾ ನೀನು ಅಂತ. ಏನು ಹೇಳ್ತಾನೆ ಕೇಳೋಣ, ಎಷ್ಟು ದುಡ್ಡು ಮಾಡೋಣ ಕೇಳೋಣ. ಬೈ the way, ಬೆಟ್ಟಿಂಗನ್ನು ಪ್ರಮೋಟ್ ಮಾಡೋದು ಇಲ್ಲಿಗಲ್ಲು ಗುರುವೇ, ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋದು. ಈಗ ಹೋಗಿ ಕೇಳಿ ಡ್ರೋನ್ ಪ್ರತಾಪನ ಹೆಸರಲ್ಲಿ ಯಾಕೆ ಇಲ್ಲಿಗಲ್ ಕೆಲಸ ಮಾಡ್ತಾ ಇದೆಯಾ ಅಂತ. ಇದಕ್ಕೆ ಆನ್ಸರ್ ಇದೆಯಾ ನಿಮ್ಮ ಹತ್ರ? ಆನ್ಸರ್ ಇದ್ದರೆ ದಯವಿಟ್ಟು ಆ ಪೇಜ್ಗೆ ಹೋಗಿ ಕೇಳ್ರಪ್ಪ. ನಂಗೆ ಬೇಜಾರಾಯ್ತಿರೋದೇನು ಗೊತ್ತಾ, ಪಾಪ ಅಟ್ಲೀಸ್ಟ್ ಈ ಥರ comment ಹಾಕೊಂಡಾದರೂ ಸಮಾಧಾನ ಮಾಡ್ಕೊಳ್ಳೋರು. ಈಗ ಅದಕ್ಕೂ ನಿಮಗೆ ಕಲ್ಲಾಕ್ಬಿಟ್ಟೆ. ಹೊಸದಾಗಿ ಏನಾರು ಐಡಿಯಾ ಹುಡುಕೊಳ್ಳಿ, ಹೋಗ್ಲಿ, ಬೇರೆ ಏನಾರ comment ಹಾಕಿ, ಅವನ ಹತ್ರ ದುಡ್ಡು ಇಸ್ಕೊಂಡಿದ್ಯಾ, ಇವನ ಹತ್ರ ದುಡ್ಡು ಇಸ್ಕೊಂಡಿದ್ಯಾ ಅಂತೇನಾದರೂ ಹೊಸ ಹೊಸ ಕಮೆಂಟ್ಗಳು ಹುಡ್ಕೊಳ್ಳಿ, ನಮಗೇನು ಬೇಜಾರಿಲ್ಲ. ವಿಡಿಯೋ ಲೆಂತು ತುಂಬ ಜಾಸ್ತಿ ಇರುತ್ತೆ, ಯಾಕೆಂದರೆ ಡ್ರೋನ್ ಪ್ರತಾಪನ ಬಗ್ಗೆ ನಾನು ಮಾಡ್ತಾ ಇರೋಂಥ ಕಡೆ ವಿಡಿಯೋ ಇದೆ. ಅದು ಅವನು ಬಿಗ್ ಬಾಸಿಂದ ಹೊರಗಡೆ ಬರೋವರೆಗೂ ಮಾತ್ರ. ಹೊರಗಡೆ ಬಂದ ಮೇಲೆ ಬೇರೆ ಒಂದು ವಿಡಿಯೋ ಬರುತ್ತೆ, ಅದ್ರ ಬಗ್ಗೆ ಆ್ಯಪಲ್ಲಿ ಯಾವುದೇ ವಿಡಿಯೋ ಬರೋಲ್ಲ. ಅದಕ್ಕೋಸ್ಕರ ಇರೋ ಬರೋ ಎಲ್ಲ ವಿಷಯಗಳನ್ನು ಇದರಲ್ಲೇ ಒದರೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ದಯವಿಟ್ಟು ಸ್ವಲ್ಪ ಸಹಕರಿಸಿ. ಸೊ ಈಗ ವಿಷಯಕ್ಕೆ ಬರೋಣ. ಅಸೆಂಬ್ಲಿ ಅಂದ್ರೆ ಏನು, ರೀಸೇಲ್ ಮಾಡೋದು ಅಂದ್ರೆ ಏನು, ವೈಟ್ ಲೇಬ್ಲಿಂಗ್ ಮಾಡೋದು ಅಂದ್ರೆ ಏನು, ಈ ಪದಗಳನ್ನು ಬಿಸ್ನೆಸ್ ಟರ್ಮ್ಸಲ್ಲಿ ತುಂಬ ಸಲ ಕೇಳಿರ್ತೀರ. ಅಸೆಂಬ್ಲಿ ವಿಚಾರಕ್ಕೆ ಬರೋಣ. ಈಗ ತುಂಬ ಜನ ಹೇಳ್ತಾ ಇರೋದೇನು, ಕಾರು ಅಥವಾ ಯಾವುದೋ ಒಂದು ಕಾರ್ ಮ್ಯಾನುಫ್ಯಾಕ್ಚರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲ ಪಾರ್ಟ್ಗಳನ್ನೂ ಅವರೇ ತರ್ತಾರಾ? ಇಲ್ಲ, ಖಂಡಿತ ತರಲ್ಲ. ಇಂಜಿನ್ ಒಬ್ಬರಿಂದ, ಸೀಟ್ ಒಬ್ಬರಿಂದ, ಅಥವಾ ಬೇರೆ ಯಾವುದೋ ಒಂದು ಕಾಂಪೊನೆಂಟ್ ಒಬ್ಬರಿಂದ. O E M manufacturers, original equipment manufacturers ಅಂತ ಇರ್ತಾರೆ, ಅವ್ರ ಕಡೆಯಿಂದ ತರಿಸ್ಕೊತಾರೆ. ಇದು ನೋನ್ ಫ್ಯಾಕ್ಟ್. ಆದರೆ ಇಲ್ಲಿ ಒಂದು ಡಿಫ್ರೆನ್ಸ್ ಇದೆ. ಈಗ ನಾನು ರೆಕಾರ್ಡ್ ಮಾಡ್ತಾ ಇರುವಂತಹ ಮೊಬೈಲು ಒಂದು ಕಂಪ್ನಿದು, ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡ್ದು. ನನ್ನ ಹತ್ರ ಇನ್ನೂ ಒಂದು ಬ್ಯಾಕಪ್ ಫೋನ್ ಇದೆ. ಸೊ ಈ ಮೊಬೈಲು, ಇಲ್ಲಿ ರೆಕಾರ್ಡ್ ಆಗ್ತಾ ಇರೋ ಮೊಬೈಲು ಎರಡು ಬೇರೆ ಬೇರೆ ಕಂಪ್ನಿದು. ಆದರೆ ಈ ಎರಡು ಮೊಬೈಲ್ಗಳಲ್ಲಿರುವಂಥ ಕ್ಯಾಮ್ರಾ ಒಂದೇ ಕಂಪ್ನಿದು, ಇಲ್ಲಿರುವಂಥ ಬಹುಪಾಲು ಕಾಂಪೊನೆಂಟ್ಸ್ ಒಂದೇ ಆಗಿರ್ಬೋದು. ಆದರೂ ಕೂಡ ಈ ಎರಡು ಮೊಬೈಲ್ಗಳು ಸೇಮ್ ಅಲ್ಲ. ಯಾಕೆ? ಯಾಕೆ ಅಂದರೆ ಇದರ ಸೈಜ್ ಬೇರೆ, ಇದ್ರ ಸೈಜ್ ಬೇರೆ, ಇದರ ಪರ್ಫಾರ್ಮೆನ್ಸ್ ಬೇರೆ, ಇದರ ಪರ್ಫಾರ್ಮೆನ್ಸ್ ಬೇರೆ, ಇದು ಕಾಣೋ ರೀತಿ ಬೇರೆ, ಇದು ಕಾಣೋ ರೀತಿ ಬೇರೆ, ಇದಕ್ಕೆ ಬಳಸಿರೋ ಸಾಫ್ಟ್ವೇರ್ ಬೇರೆ, ಅದಕ್ಕೆ ಬಳಸಿರೋ ಸಾಫ್ಟ್ವೇರ್ ಬೇರೆ. ಇಷ್ಟೆಲ್ಲ ಅಲ್ಲದೆ ಇದರಲ್ಲಿ ಯುನೀಕ್ ಫೀಚರ್ಗಳು ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾನು ರೆಕಾರ್ಡ್ ಮಾಡ್ತಾ ಇರೋಂಥ ಮೊಬೈಲಲ್ಲಿ ಪಾಪಪ್ ಕ್ಯಾಮ್ರಾ ಅನ್ನೋ ಒಂದು ಫೀಚರ್ ಇರುತ್ತೆ. It is patented to that company. ಅಥವಾ ಈ ಮೊಬೈಲ್ನಲ್ಲಿ ಒಂದು ಸೆಕ್ಯೂರಿಟಿ ಆ್ಯಪ್ ಇದೆ, it is patented to this company. ಈ ರೀತಿಯ ಯುನೀಕ್ ಫೀಚರ್ಗಳಿರುತ್ತೆ ಅಸೆಂಬಲ್ ಮಾಡುವಂಥ ಕಂಪನಿಗಳಲ್ಲೂ ಕೂಡ. ಇನ್ನು ಸಿಂಪಲ್ಲಾಗಿ ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ದೇಶದಲ್ಲಿ ಎರಡು ತುಂಬ ಪಾಪ್ಯುಲರ್ ಬ್ರ್ಯಾಂಡ್ಸ್ ಆಗಿರುವಂತಹ ವಿವೋ ಆ್ಯಂಡ್ ಓಪೋ. ಕೆಲವು ವರ್ಷಗಳ ಮುಂಚೆ ಈ ಕಂಪನಿಗಳು ಇಂಡಿಯಾದಲ್ಲಿ ಏನನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಿರಲಿಲ್ಲ.
ಬೇರೆ ದೇಶಗಳಿಂದ ಪಾರ್ಟ್ಗಳನ್ನು ಇಂಪೋರ್ಟ್ ಮಾಡಿ ಇಲ್ಲಿ ಕೇವಲ ಅಸೆಂಬಲ್ ಮಾಡ್ತಿದ್ರು ಅಷ್ಟೇ. ಆಗ ನೀವು ಆ ಕಂಪ್ನಿಯ ಬಾಕ್ಸ್ಗಳನ್ನು ನೋಡಿದರೆ ಮೇಕ್ ಇನ್ ಇಂಡಿಯಾ ಅಥವಾ ಅಸೆಂಬಲ್ಡ್ ಇನ್ ಇಂಡಿಯಾ ಅನ್ನುವಂಥ ಲೇಬಲ್ಗಳು ಇರ್ತಿತ್ತು. ಯಾಕೆಂದರೆ ಮೇಕ್ ಇನ್ ಇಂಡಿಯಾ ಪ್ರೋಗ್ರಾಮಲ್ಲಿ ಮಾಡಿದ್ರು. ಆದರೆ ಈಗ ಆ ಬಾಕ್ಸ್ಗಳನ್ನ ನೋಡಿದ್ರೆ ಮೇಡ್ ಇನ್ ಇಂಡಿಯಾ ಅಂತ ಬರುತ್ತೆ. ಯಾಕೆ ಅಂದರೆ ಮೆಜಾರಿಟಿ ಆಫ್ the ಕಾಂಪೊನೆಂಟ್ಸ್ನ ಇಲ್ಲೇ ಮ್ಯಾನುಫ್ಯಾಕ್ಚರರ್ ಮಾಡ್ತಾಯಿದ್ದಾರೆ ಅಥವಾ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ರೀಬ್ರ್ಯಾಂಡೆಡ್ ಪ್ರಾಡಕ್ಟ್ಗಳು ಅಂದರೆ ಯಾವುದು? ನಾನು ಹೆಸರು ತಗೊಳ್ಳಲ್ಲ. ತುಂಬ ಪಾಪ್ಯುಲರ್ ಆಗಿರುವಂತಹ ಒಂದು ಬ್ಲೂಟೂತ್ ಬ್ರ್ಯಾಂಡ್ ಇದೆ ಇಂಡಿಯಾದಲ್ಲಿ. ಅವರು ಮುಂಚೆ ಮಾಡ್ತಿದ್ದ ಕೆಲಸನೇ ರೀಬ್ರ್ಯಾಂಡಿಂಗ್. ಚೈನಾದಿಂದ ಯಥಾವತ್ತಾಗಿ ಬ್ಲೂಟೂತ್ ಇಯರ್ಫೋನ್ಗಳನ್ನು ತಂದು ತಮ್ಮ ಲೋಗೋ ಹಾಕ್ಕೊಂಡು ಮಾರಾಟ ಮಾಡ್ತಾಯಿದ್ರು. ಆ ಕಂಪನಿ ಹೆಸರು ನಾನು ತಗೊಳ್ಳಲ್ಲ. ನಿಮ್ಮಲ್ಲೂ ತುಂಬ ಜನದ ಹತ್ರ ಆ ಇಯರ್ಫೋನ್ಸ್ ಇರುತ್ತೆ, ನನ್ನ ಹತ್ರನೂ ಇದೆ. ಇನ್ನೂ ಒಂದು ಸ್ಮಾರ್ಟ್ ವಾಚ್ ಕಂಪನಿ ಇದೆ, ಯಥಾವತ್ತಾಗಿ ತಮ್ಮ ಲೋಗೋ ಹಾಕಿ ಮಾರ್ತಾರೆ, ಹೆಸರು ತಗೊಳ್ಳಲ್ಲ. ಆ್ಯಂಡ್ ವೈಟ್ ಲೇಬಲಿಂಗ್ ಅಂದರೆ ಏನು? ಬಹಳಷ್ಟು ಕಾರ್ಪೊರೇಟ್ ಕಂಪನಿಗಳು ತಮ್ಮ ಬಂಡವಾಳ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ತಾವೇ ಖುದ್ದಾಗಿ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಬಂಡವಾಳ, ಇನ್ವೆಸ್ಟ್ಮೆಂಟ್ ಇವೆಲ್ಲ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ವೈಟ್ ಲೇಬಲಿಂಗ್ ಕಂಪನಿಗಳು ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು popular tooth brush brand in India, ಅವರು ಒಂದು ಫ್ಯಾಕ್ಟ್ರಿಗೆ ಕಾಂಟ್ರಾಕ್ಟ್ ಕೊಟ್ಟು ಬ್ರಷ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿಸ್ತಾರೆ, ಆದರೆ ತಮ್ಮ ಲೋಗೋ ಹಾಕ್ಕೊಂಡು ಮಾರ್ತಾರೆ. ಇದನ್ನು ವೈಟ್ ಲೇಬಲಿಂಗ್ ಅಂತ ಕರೀತಾರೆ. ಇಲ್ಲಿ ಡಿಫ್ರೆನ್ಸ್ ಏನಪ್ಪ ಅಂದರೆ, ಈ ಕಂಪನಿಗಳು ತಮ್ಮ ಬ್ಯಾಲೆನ್ಸ್ ಶೀಟ್ ಆಗಿರ್ಬೋದು ಅಥವಾ ಕೆಲವು ಡಾಕ್ಯುಮೆಂಟ್ಗಳಲ್ಲಿ ಇದನ್ನು ಓಪನ್ ಆಗಿ ಹೇಳ್ಕೊತಾರೆ. ನಾವು ವೈಟ್ ಲೇಬಲಿಂಗ್ ಮಾಡಿಸಿದ್ದೀವಿ, ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿದ್ದೀವಿ, ತಂದು ಅಸೆಂಬಲ್ ಮಾಡಿದ್ದೀವಿ, ರೀಸೇಲ್ ಮಾಡ್ತಾಯಿದ್ದೀವಿ, ಯಾವುದಾದ್ರೂ ಒಂದು ಡಾಕ್ಯುಮೆಂಟಲ್ಲಿ ಇದು ಇರುತ್ತೆ. ಈಗ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಈಗ ಒಂದು ಕಂಪ್ನಿಯವರು ಏನೋ ಅಸೆಂಬಲ್ ಮಾಡ್ತಾಯಿದ್ದೀವಿ ನಾವು ಅಂತ ಹೇಳ್ಕೊತಾರಲ್ಲ, ನೀವು ಇಂಡಿಯಾ ಮಾರ್ಟ್ ಡಾಟ್ ಕಾಮ್ಗೂ ಹೋಗ್ರಪ್ಪ, ಇವರ ಕಂಪ್ನಿ ಡ್ರೋನ್ಗಳನ್ನು ಸರ್ಚ್ ಮಾಡಿ, ಕೆಳಗಡೆ ಒಂದು ಹತ್ತು ಸಜೆಷನ್ ಬರುತ್ತೆ, exact model, exact colour, exact specification. ಯಾಕೆ ಯುನೀಕ್ ಫೀಚರ್ ಯಾಕಿಲ್ಲ ನಿಮ್ಮದ್ರಲ್ಲಿ ಅಂತಂದರೆ, ನೀವು ತತ್ತಿರಲ್ಲ ಅಂಗಡಿಗಳು, ಚೈನಾದಿಂದ ಬರುತ್ತಲ್ಲ ಮಾಲು, ಎಲ್ಲ ಬರೋದು ಒಂದೇ ಅಂಗಡಿಯಿಂದ. ಅವರು ಒಬ್ಬೊಬ್ಬರಿಗೆ ಒಂದು ಸ್ಪೆಸಿಫಿಕ್ಕಾಗಿ ಮಾಡಿಕೊಡಲ್ಲ ಅಸೆಂಬಲ್ ಮಾಡೋಕ್ಕೆ. ಅವನ ಹತ್ರ ಇರೋದೇ ಅದು, ಬೇಕಂದರೆ ತಗೊಂಡೋಗಿ ಅಸೆಂಬಲ್ ಮಾಡ್ಕೊ ಅಂತ ಹೇಳ್ತಾರೆ. ಸೊ ಈ ರೀತಿ ಅಸೆಂಬಲ್ ಮಾಡುವಂಥ ಡ್ರೋನ್ಗಳು ಆಲಿಬಾಬಾ ಅನ್ನುವಂಥ ಒಂದು ವೆಬ್ಸೈಟ್ಗೆ ಹೋದರೆ ನಿಮಗೆ ರಾಶಿ ರಾಶಿ ಸಿಗುತ್ತೆ. ಒನ್ ಬಾಕ್ಸ್ ಸೊಲ್ಯೂಷನ್ ಅಂತ ಕರೀತಾರೆ. ಒಂದು ಡ್ರೋನ್ನ ಅಸೆಂಬಲ್ ಮಾಡೋಕ್ಕೆ ಬೇಕಾಗಿರುವಂತಹ ಎ ಟು ಝೆಡ್ ಪಾರ್ಟ್ಗಳನ್ನು ಒಂದೇ ಶಿಪ್ಮೆಂಟಲ್ಲಿ ನಿಮ್ಮ ಅಡ್ರೆಸ್ಗೆ ಕಳಿಸುವಂಥ ಸಾವಿರಾರು ಕಂಪ್ನಿಗಳಿದೆ. ಆಲಿಬಾಬಾ ಡಾಟ್ ಕಾಮ್ ಅನ್ನುವಂಥ ವೆಬ್ಸೈಟನ್ನು ಚೆಕ್ ಮಾಡ್ಬೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಇಷ್ಟು ಈ ಒಂದು ಡ್ರೋನ್ನ ಬಗೆಗಿನ ಮಾಹಿತಿ. ಈಗ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಹಂಗಾದರೆ ಅಸೆಂಬಲ್ ಮಾಡೋದು, ರೀಸೇಲ್ ಮಾಡೋದು, ವೈಟ್ ಲೇಬ್ಲಿಂಗ್ ಮಾಡೋದು ತಪ್ಪಾ? ಖಂಡಿತ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಲೀಗಲ್. ಆದರೆ ಪ್ರಾಬ್ಲಮ್ ಎಲ್ಲಾಗುತ್ತೆ ಅಂದರೆ, ಇದನ್ನು ನಾನೇ ವೈಯಕ್ತಿಕವಾಗಿ ಸ್ವಂತವಾಗಿ ನನ್ನ ಕೈಯಾರೆ ಮಾಡಿರೋದು.
ನನ್ನ ಓನ್ research ಇದು ಅನ್ನೋ ಥರ ಪ್ರೊಜೆಕ್ಟ್ ಮಾಡೋದು ತಪ್ಪು, ಆ್ಯಬ್ಸಲ್ಯೂಟ್ಲಿ ತಪ್ಪು. ಅದನ್ನು ಯಾರು ಮಾಡಿದ್ದಾರೆ ಅಂತ ನಿಮಗೂ ಗೊತ್ತು. ಸೊ ನಾನು ಪ್ರಶ್ನೆ ಮಾಡ್ತಾ ಇರೋದು ಅದನ್ನೇ. ನೀವು ಸ್ವಂತವಾಗಿ ಮಾಡಿದರೆ ಏನನ್ನು ಸ್ವಂತವಾಗಿ ಮಾಡಿದ್ದೀರಾ? ಬೇರೆ ಡ್ರೋನ್ಗಳಿಗಿಂತ ನಿಮ್ಮ drone ಹೇಗೆ ಡಿಫ್ರೆಂಟು? ನಿಮ್ಮ ಪ್ರೊಪ್ರೈಟ್ರಿ ಟೆಕ್ನಾಲಜಿ ಏನಿದೆ ಗುರು ಅದರಲ್ಲಿ? ಅದನ್ನೇ ನಾನು ಕೇಳ್ತಾ ಇರೋದು. ತಂದು ಜೋಡಿಸೋ ಕೆಲಸಕ್ಕೆ ಸೈಂಟಿಸ್ಟ್ ಅಂತ ಕರ್ಕೊಳ್ಳೋದಕ್ಕೆ ಆಗಲ್ಲ, ಸೈಂಟಿಸ್ಟ್ ಅಂತ ಕರೀಲೂಬಾರ್ದು, ಆ ಪದಕ್ಕೆ ಅವಮಾನ ಸೈಂಟಿಸ್ಟ್ ಅಂತ ಕರೆದ್ರೆ. ಈಗ ಈ ಕತೆ ಇರಲಿ. ಒಂದಷ್ಟು ಕಮೆಂಟ್ಗಳಿಗೆ ನಾನು ಡೆಫಿನೆಟಾಗಿ ಉತ್ತರ ಕೊಡಬೇಕು. ಯಾಕಂತಂದರೆ ಇದು ಯಾರ ಚಿಲ್ಲರೆ ನನ್ನ ಮಕ್ಕಳು ಮಾಡಿದರೆ ತಲೆ ಕೆಡ್ಸ್ಕೊತಿರ್ಲಿಲ್ಲ. ಒಬ್ಬರು ಯೂಟ್ಯೂಬರು, ಇನ್ನೊಬ್ಬರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು, ಇಬ್ಬರು ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದರು, ಒಬ್ಬರು comment ಕೂಡ ಹಾಕಿದರು. ಅದರಲ್ಲಿ ಒಬ್ಬರ ಹೆಸರು ಮಾತ್ರ ತೊಗೋತೀನಿ, ವಿಕಾಸ್ ತೇಜೂರವರೇ. ನಾವೀಗಾಗಲೇ ಇನ್ಸ್ಟಾಗ್ರಾಮ್ನಲ್ಲಿ ಮಾತಾಡಿದ್ದೀವಿ, ಆದರೂ ನಿಮ್ಮ ಹೆಸರನ್ನ ಯಾಕೆ ತಗೋತಾ ಇದ್ದೀನಿ ಅಂತಲೂ ಹೇಳ್ತೀನಿ. ಇಷ್ಟುದ್ದದ ಒಂದು comment ಹಾಕಿದ್ರಿ, ಅದು ಈ ಕಡೆ ಬರ್ತಾ ಇರ್ಬೋದು ಡಿಸ್ಪ್ಲೇನಲ್ಲಿ. ಅದರಲ್ಲಿ ಒಂದು ಎರಡು ಪಾಯಿಂಟು ನನಗೆ ಪರ್ಸ್ನಲ್ ಅಂತ ಅನ್ನಿಸ್ತು. ಈಗಾಗಲೇ ಕೆಲವೊಂದು ವಿಷಯದ ಬಗ್ಗೆ ನಾವು ಈಗಾಗಲೇ ಮಾತಾಡಿದ್ದೀವಿ, ಅದನ್ನು ನಾನಿಲ್ಲಿ ಎತ್ತಲ್ಲ. ಅದೇನೋ ಹಾಕಿದ್ದೀರಲ್ಲ ತುಕಾಲಿ ಬಿ ಇ ಅಂತ, ನೀವು ಮೆಡಿಕಲ್ ಓದ್ತಾ ಇದ್ದೀರಿ ಅಂತ ಅಂತೀರಾ. ನಾನು ತುಕಾಲಿ ಮೆಡಿಕಲ್ ಅಂತ ಕರಿಬೋದಾ? ನಾನು ಕರೆಯಲ್ಲ, ಯಾಕೆಂದರೆ ಆ ಒಂದು ಪೋಸ್ಟ್ಗಿರುವಂಥ ವ್ಯಾಲ್ಯೂ ನನಗೆ ಗೊತ್ತು. ತುಕಾಲಿ ಬಿ ಇ ಅಂತ comment ಹಾಕಿದ್ರಲ್ಲ, ಈ ತುಕಾಲಿ ಕಮೆಂಟ್ನ, ಆ comment ಹಾಕೋಕ್ಕೆ ಬಳಸಿರುವಂತಹ ಮೊಬೈಲನ್ನು ಕಂಡುಹಿಡಿದವನು ಕೂಡ ಒಬ್ಬ ತುಕಾಲಿ ಇಂಜಿನಿಯರೇ. ಅದಕ್ಕೆ ಹಾಕ್ಸಿದ್ದೀರಲ್ಲ ಇಂಟರ್ನೆಟು, ಅದನ್ನು ಕಂಡುಹಿಡಿದವನು ಕೂಡ ಒಬ್ಬ ತುಕಾಲಿ ಇಂಜಿನಿಯರೇ. ಅಷ್ಟೆಲ್ಲ ಯಾಕೆ ಗುರು, ನೀವು ಮೆಡಿಕಲ್ನವರು ಅಂತೀರಾ, ನೀವು ಬಳಸೋ E C G, C T scan, M R I scan, ಸ್ಟೆಥಾಸ್ಕೋಪ್ನಿಂದ ಹಿಡಿದು ಪ್ರತಿಯೊಂದು ಕಂಡುಹಿಡಿದಿರೋನು ಒಬ್ಬ ಇಂಜಿನಿಯರೇ. ನೀವು ಬಳಸೋ ಪ್ರತಿಯೊಂದು ಎಕ್ವಿಪ್ಮೆಂಟ್ನು ನಾವೇ ಡಿಸೈನ್ ಮಾಡಿರೋದು. ಸೊ ಪ್ರತಿಯೊಂದು ಪ್ರೊಫೆಷನ್ಗೂ ಅದರದ್ದೇ ಆದ ಗೌರವ ಇರುತ್ತೆ, ದಯವಿಟ್ಟು ಅದನ್ನು ರೆಸ್ಪೆಕ್ಟ್ ಮಾಡಿ. ಸೊ ಇದು ನಿಮ್ಮ ಒಂದು ಕಮೆಂಟ್ಗೆ ಉತ್ತರ. ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನೀವು ಮೆಡಿಕಲ್ ಓದ್ತಾ ಇದ್ದೀನಿ ಅಂತ ಹೇಳ್ತೀರಾ, ಹಾಗಾದರೆ ನಾಳೆ ದಿನ ಯಾರೋ ಒಬ್ಬ ಏನೂ ಓದದೆ, ಏನೂ research ಮಾಡದೆ, ಏನೂ ಸಾಧನೆ ಮಾಡದೆ ಡಾಕ್ಟರ್ ಅಂತ ಹೇಳ್ಕೊಬೋದಾ? ಅಂಥ ಒಬ್ಬ ಡಾಕ್ಟ್ರ್ ಹತ್ರ ನೀವು ಟ್ರೀಟ್ಮೆಂಟ್ ತಗೋತೀರಾ? ನೀವು ಪ್ರಶ್ನೆ ಮಾಡಲ್ವಾ? ಯಾರಾದರೂ ಒಬ್ಬ ಡಾಕ್ಟರ್ ಅಲ್ಲದೆ ಇರೋನು, ಎಮ್ ಬಿ ಬಿ ಎಸ್ ಓದದೇ ಇರೋನು ಡಾಕ್ಟರ್ ಅಂತ ಹೇಳ್ಕೊಂಡ್ರೆ ನೀವು ಪ್ರಶ್ನೆ ಮಾಡಲ್ವಾ? ಮಾಡ್ತೀನಿ ಅನ್ನೋದಾದರೆ ಇವನ್ನ ಯಾಕೆ ಪ್ರಶ್ನೆ ಮಾಡಲ್ಲ? ಏನೂ ಮಾಡದೆ ಸೈಂಟಿಸ್ಟ್ ಅಂತ ಹೆಂಗೆ ಹೇಳ್ಕೊತಾನೆ? ಇದು ನಾನು ಹೇಳ್ತಾ ಇರೋದಲ್ಲ, ಇವತ್ತಿಗೂ ಕೂಡ ಅವನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬಯೋದಲ್ಲಿ ಇದೆ. ಏನೂ ಮಾಡದೆ ಸೈಂಟಿಸ್ಟ್ ಅಂತ ಹೆಂಗೆ ಹೇಳ್ಕೊತಾನೆ? ನೀವು ಡಾಕ್ಟ್ರು ಗುರು, ನೀವು ಡಾಕ್ಟ್ರು ಏನು ಸೈಂಟಿಸ್ಟ್ಗಿಂತ ಕಡಿಮೆ ಏನಿಲ್ಲ. ಅವ್ರು ಏನೋ ಒಂದು ಕಂಡುಹಿಡಿದ್ರೆ ನೀವು ನಮ್ಮ ಬಾಡಿಗೆ ಏನಾಗಿದೆ ಅಂತ ಕಂಡುಹಿಡಿತೀರಾ? ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಒಬ್ಬ ಫೇಕ್ ಡಾಕ್ಟರ್ನ ಡಾಕ್ಟರ್ ಅಂತ ಒಪ್ಕೋತೀರಾ? ಒಪ್ಕೋತೀನಿ ಅಂದರೆ ಇವನು ಮಾಡಿರೋದು ಸರಿ, ಒಪ್ಕೊಳ್ಳಲ್ಲ ಅಂದರೆ ಇವನು ಮಾಡಿರೋದು ಕೂಡ ತಪ್ಪೇ, ಅದರಲ್ಲಿ ನೋ ಡಿಬೇಟ್. ಮತ್ತು ಹ್ಯುಮ್ಯಾನಿಟಿ ಬಗ್ಗೆ ನಾನು ಕ್ವಶನ್ ಕೇಳಿದ್ರಲ್ಲ, ಹ್ಯುಮ್ಯಾನಿಟಿ ಇಲ್ವಾ ಅಂತ. ಆಮೇಲೆ ಇನ್ನೊಂದು ಕ್ವಶನ್ ಕೇಳಿದ್ರಲ್ಲ ಡಾಕ್ಟರ್ ಪ್ರಯಾಗ್ ಅವ್ರ ಬಗ್ಗೆ, ಯಾ ಅವರೇನು ನನಗೆ ಸಂಬಂಧ ಪಡಲ್ಲ, ಅವ್ರು ಯಾರು ಅಂತ ನಂಗೆ ಗೊತ್ತೂ ಇಲ್ಲ.
ವೈಯಕ್ತಿಕವಾಗಿ ಅವ್ರು ನಂಗೆ ಗೊತ್ತೇ ಇಲ್ಲ. ಈ ಒಂದು ಇಶ್ಯೂ ಸಲುವಾಗಿ ಅಷ್ಟೇ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು. ಯಾಕೆ ಅಂದರೆ ಕೆಲವು ಇನ್ಫಾರ್ಮೇಷನ್ಗಳನ್ನು ತಿಳ್ಕೊಳ್ಳಲ್ಲ ಅಂತ. ಹೆಂಗೆ ಒಬ್ಬ ವ್ಯಕ್ತಿ ಆನೆಸ್ಟು ಇಲ್ಲ ಅಂತ ಹೇಳ್ತೀರಾ ಅಂತ ನಾನು ಕೇಳಿದ್ರಲ್ಲ, ಈಗ ಹೇಳ್ತೀನಿ ಕೇಳಿ. ಆ ವ್ಯಕ್ತಿ ಬಗ್ಗೆ ಒಂದು ಅಲಿಗೇಷನ್ ಬಂತು, ನೆಕ್ಸ್ಟ್ ಡೇನೇ ಮೀಡಿಯಾ ಮುಂದೆ ಬಂದು ಕ್ಲಾರಿಫಿಕೇಷನ್ ಕೊಟ್ಟರು. ಅವನು ಯಾರು ಅಲಿಗೇಷನ್ ಮಾಡಿದ್ನಲ್ಲ ಅವನಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಏನಪ್ಪ ನಿನ್ನ ಹೇಳಿಕೆನ ವಾಪಸ್ ತಗೋತೀಯ ಇಲ್ವಾ ಅಂತ ಕೇಳಿನೇ ಲೀಗಲ್ ನೋಟಿಸ್ ಹಾಕಿರೋದು. ಇದಕ್ಕೆ ಅವರು ನನಗೆ ಪ್ರೂಫನ್ನು ಕೂಡ ತೋರಿಸಿದ್ದಾರೆ. ಸೊ ಒಬ್ಬ ವ್ಯಕ್ತಿ ಮೇಲೆ ಅಲಿಗೇಷನ್ ಬಂದಿದ್ದು ಅವನು ನಿಯತ್ತಾಗಿದ್ದರೆ ತಗೋಬೇಕಾಗಿರುವಂಥ ಕ್ರಮಗಳನ್ನು ಅವ್ರು ತಗೊಂಡಿದ್ದಾರೆ. ಅದೇ ಕ್ವಶನ್ನ ನಾನು ಒಬ್ಬ ಗ್ರೇಟ್ ಸೈಂಟಿಸ್ಟ್ ಇದ್ದಾನಲ್ಲ ಥೂ ಅವನು ಕೇಳ್ತೀನಿ. ಅಲಿಗೇಷನ್ ಬಂದು ಮೂರು ವರ್ಷ ಆಯಿತು ಇನ್ಮೇಲೆ. ಅಲಿಗೇಷನ್ ಮಾಡಿದ್ರಲ್ಲ ನ್ಯೂಸ್ ಏಜೆನ್ಸಿಗಳು ಅಥವಾ ಒಂದಷ್ಟು ಜನ, ಅವ್ರ ಮೇಲೆ ಯಾಕೆ ಕೇಸ್ ಹಾಕಲಿಲ್ಲ? ನೀನು ಸತ್ಯ ಹರಿಶ್ಚಂದ್ರನ್ ತುಂಡಾಗಿದ್ದರೆ ನಮಗೆ ಕೇಳ್ತಿರಲ್ಲ, ನೀನು ತಪ್ಪೇ ಮಾಡಿಲ್ವೇನೋ, ನೀನು ಸತ್ಯ ಹರಿಶ್ಚಂದ್ರ ಏನು ಅಂತ. ಆ ಸತ್ಯ ಹರಿಶ್ಚಂದ್ರನ್ ತುಂಡು ಯಾಕೆ ಹಾಕಲಿಲ್ಲ ಕೇಸ್ನ? Drone ಬಾಯ್ ಆಫ್ ಇಂಡಿಯಾ ಅಂತ ಹಾಕೋತಿದ್ನಲ್ಲ ಬಯೋದಲ್ಲಿ, ಈಗ ಯಾಕೆ ಯಾಕೆ ಹಾಕೋತಾ ಇಲ್ಲ? ಹಂಗಂದ್ರೆ ನಿಜ ಒಪ್ಕೊಂಡಿದ್ದಾನ, ಅದೆಲ್ಲ ಸುಳ್ಳು ಅಂತಾನ? ಹಂಗಂದ್ರೆ ಯಾಕೆ ಯಾವುದೇ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಕ್ಷಮೆ ಕೇಳಿಲ್ಲ? For the first time after five years Bigg Boss ಎಪಿಸೋಡ್ಗಳನ್ನು ಒಂದೂ ಬಿಡ್ದಂಗೆ ನೋಡಿದ್ದೀನಿ. ಯಾಕೆ ಅಂತಂದರೆ ಎಲ್ಲಾದರೂ ಒಂದು ಕಡೆ ಹೇಳೋಣ, ಕ್ಷಮೆ ಕೇಳೋಣ, ನೋಡೋಣ ಅಂತ. ಎಲ್ಲೂ ಕೇಳಿಲ್ಲ. ಈ ಮೂರೇ ಸ್ಟೇಟ್ಮೆಂಟ್ಗಳು ಬಂದಿರೋದು ಬಿಗ್ ಬಾಸಲ್ಲಿ. ಮಾತಿನ ಬರದಲ್ಲಿ ಹೇಳಿದ್ದೀನಿ, ನನಗೆ ಚಾಲೆಂಜ್ ಮಾಡಿ ನಾನು ಕೆಲವು ತಪ್ಪುಗಳನ್ನು ಮಾಡಿದ್ದೀನಿ. ಹೆಂಗುರು ಹೇಳ್ತೀಯ ಮಾತಿನ ಬರದಲ್ಲಿ? ನೀನು ಸೈಂಟಿಸ್ಟ್ ಕಣಪ್ಪ, ನೀನೇ ಹೇಳ್ಕೊಂಡಿದ್ಯಲ್ಲ ಸೈಂಟಿಸ್ಟು ನೀನು, ದನ ಕಾಯೋನ ನೀನು? ಮಾತಿನ ಬರದಲ್ಲಿ ಆ ಕಡೆ ಈ ಕಡೆ ಹೇಳೋಕ್ಕೆ? ಮಾತಿನ ಬರದಲ್ಲಿ ಹಂಗಾರೆ ಯಾರು ಏನು ಬೇಕಾದ್ರೂ ಹೇಳ್ಬೋದಾ? ನಾನು Drone Prathap ಡ್ಯಾಶ್ ನನ್ನ ಮಗ ಅಂತ ಹೇಳ್ತೀನಿ, ಮಾತಿನ ಬರದಲ್ಲಿ ಹೇಳ್ದೆ ಅಂತ ಅಂದ್ಬಿಟ್ರೆ ಸುಮ್ಮನೆ ಇರ್ತೀರಾ ನೀವು? ಹೆಂಗಯ್ಯ ಹೇಳ್ತೀಯ ನೀನು ಮಾತಿನ ಬರ ಅಂತ? ಒಬ್ಬ ಸೈಂಟಿಸ್ಟ್ ಅಂತ ಕರ್ಸ್ಕೊಳ್ಳೋ ನೀನು, ನಾವು ಹೇಳ್ತಿಲ್ಲ, ನೀನೇ ಹೇಳ್ಕೊಂಡಿರೋದು ಸೈಂಟಿಸ್ಟ್ ಅಂತ. ಆ ಕೆಲವು ತಪ್ಪುಗಳು ಯಾವುದು? ಜಪಾನ್ಗೆ ಹೋಗಿದ್ದೀನಿ ಇಂದಿ ಸುಳ್ಳ, ಜರ್ಮನಿಗೆ ಹೋಗಿದ್ದೀನಿ ಇಂದಿ ಸುಳ್ಳ, ಮುನ್ನೂರ ಅರವತ್ತು ಕೆ ಜಿ ಒತ್ತಿದ್ದೀನಿ ಇಂದಿ ಸುಳ್ಳ, ಇನ್ನು ಯಾವುದು ಸುಳ್ಳು ಅಂತ ಅಟ್ಲೀಸ್ಟ್ ಆ ಎರಡು ಸುಳ್ಳು ಯಾವುದು ಅಂತ ಅವ್ರು ಹೇಳು ಗುರು, ಕೇಳ್ಕೊತೀವಿ. ಆಮೇಲೆ ಮಿಕ್ಕಿದ್ದು ಸತ್ಯನ ಸುಳ್ಳ ಅಂತ ನಾವು ವೆರಿಫೈ ಮಾಡ್ತೀವಿ. ನಿನ್ನ ನೀನೇ ವೆರಿಫೈ ಮಾಡ್ಕೊಳ್ವೆ ಆಗುತ್ತಾ ಅವೆಲ್ಲ? ಅವೆಲ್ಲ ಕೇಳಿದ್ರೆ ಲಾಜಿಕ್ಕೆಲ್ಲ ಯಾಕೆ ಕೇಳ್ತೀರಾ ಅಂತ ಕೇಳ್ತೀರಾ. ಆಮೇಲೆ ನಾನು ಹೇಳದೇ ಇರುವಂಥ ಒಂದು ಸ್ಟೇಟ್ಮೆಂಟನ್ನು ಹೇಳಿದ್ದೀನಿ ಅಂತ ನೀವು ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿದ್ದೀರಾ. ಏನಪ್ಪ ಅಂತಂದರೆ ಓದದೇ ಇರೋರೆಲ್ಲ ಅನ್ಎಜುಕೇಟೆಡ್ ಅಂತ ನಾನು ಎಲ್ಲೂ ಹೇಳಿಲ್ಲ ಸರ್. ನಾನು ಅನ್ಎಜುಕೇಟೆಡ್ ಅಂತ ಕರೆದಿರೋದು Drone Prathap ಫ್ಯಾನ್ಸ್ಗೆ ನಿಜ. ಈಗಲೂ ಅದೇ ಸ್ಟೇಟ್ಮೆಂಟ್ನೇ ಹೇಳ್ತೀನಿ, ಇವರ ಫ್ಯಾನ್ಗಳು ಅನ್ಎಜುಕೇಟೆಡ್ಗಳೇ. ಯಾಕೆ ಅಂತಂದರೆ ಒಂದೆರಡು ಕಮೆಂಟ್ಗಳನ್ನು ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ಅಡುಗೆ ಮನೆಗೆ, ಬಟ್ಟೆ ಒಗೆಯೋಕ್ಕೆ, ಪಾತ್ರೆ ತೊಳೆಯೋಕ್ಕೆ ಸೀಮಿತವಾಗಿರಬೇಕು ಅನ್ನೋ ಪೇಟ್ರಿಯಾರ್ಕಿಕಲ್ ಮೈಂಡ್ಸೆಟ್ ಇರುವಂಥವರು ಅನ್ಎಜುಕೇಟೆಡ್ಗಳೇ. ಅದನ್ನು ಇವತ್ತು ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ಇವನ್ಯಾರೊಬ್ಬ ಕೇಳಿದಾನಲ್ಲ, ಆ ಡಾಕ್ಟ್ರ್ ಎಷ್ಟು ಹಸಿಗೆ ಇಂಜೆಕ್ಷನ್ ಚುಚ್ಚೋರೆ ಅಂತ, ಹಂಗೆ ನೀನು ಕೇಳು ಗುರು, ಆರುನೂರು drone ಮಾಡಿದ್ದೀನಿ ಅಂದಲ್ಲ, ಒಂದು ಹತ್ತು drone ಅವರ ಇಳಿಸು ಈ ಕಡೆ ಅಂತ ಯಾಕೆ ಕೇಳಲಿಲ್ಲ? ಇವ್ರಿಗೆ ಕೇಳೋಂಥ ಕ್ವಶನ್ ಅದೇ ಜೋಶಲ್ಲಿ ಯಾಕೆ ಅಲ್ಲೂ ಕೇಳಲ್ಲ? ಹ್ಯುಮ್ಯಾನಿಟಿ ಬಗ್ಗೆ ಮಾತಾಡಿದ್ರಲ್ಲ ಸರ್, ಹ್ಯುಮ್ಯಾನಿಟಿ ಇಲ್ವಾ ನಿಮಗೆ ಅಂತ. ಇವನೊಂದು ಆಪಾದನೆ ಮಾಡ್ಬಿಟ್ಟು ಒಳಗೆ ಬೆಚ್ಚ ಕೂತವನಲ್ಲ, ಆ ಆಪಾದನೆ ಒತ್ಕೊಂಡವ್ರಿಗೂ ಕೂಡ ಒಂದು ಫ್ಯಾಮಿಲಿ ಇದೆ ಸರ್. ನಾಳೆ ದಿನ ಅವ್ರ ಹೆಂಡತಿ ಮಕ್ಳಿಗೆ ಏನ್ರಿ ನಿಮ್ಮ ಯಜಮಾನ್ರು ಹಂಗೆ ಹೊಡೆದ್ರಂತೆ, ನಿಮ್ಮಪ್ಪ ಹಂಗೆ ಹೊಡೆದ್ನಂತಲ್ಲೋ, ಎಂಥ ಮನುಷ್ಯ ಏನೋ ಅಂತಂದರೆ ಅವ್ರ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅಂತ ನೀವು ಯಾಕೆ ಯೋಚನೆ ಮಾಡಲ್ಲ? ಇವಾಗ ಹೇಳಿ, ಹ್ಯುಮ್ಯಾನಿಟಿ ಇವನೊಬ್ಬನ್ಗ, ಅವ್ರಿಗಿಲ್ವಾ ಹ್ಯುಮ್ಯಾನಿಟಿ? ಆಯ್ತಪ್ಪ, ಅವರು ಇಪ್ಪತ್ತು ವರ್ಷದಿಂದ ಸರ್ವೀಸಲ್ಲಿದ್ದಾರಂತೆ, ಅವ್ರ ಮೇಲೆ ಈ ಥರ ಎಷ್ಟು ಅಲಿಗೇಷನ್ ಬಂದಿದೆ? ಒಬ್ಬ ವ್ಯಕ್ತಿ ಆನೆಸ್ಟ್ ಅಂತ ಹೆಂಗೆ ಹೇಳ್ತೀರಾ ಅಂದ್ರಲ್ಲ, ಇಪ್ಪತ್ತು ವರ್ಷದಲ್ಲಿ ಬ್ಲ್ಯಾಕ್ ಮಾರ್ಕ್ ಇಲ್ಲದೆ ಸರ್ವಿಸ್ ಮಾಡಿರೋದು ಆನೆಸ್ಟಿಗೆ ಉದಾಹರಣೆ ಅಲ್ವಾ? ಇವೆಲ್ಲ ಕೇಳ್ಬಿಟ್ರೆ ತಿಕ್ಕ ಹೊರ್ದೋಗುತ್ತಲ್ಲ. ಆ್ಯಂಡ್ ಇನ್ನು ಕೆಲವರು, ಈ ಡಾಕ್ಟರ್ದು ಏನು ಯೋಗ್ಯತೆ ಇದೆ ಇವನಿಗೆ, ಇವನು I A S I P S ಅಂತ ಕೇಳಿದ್ರಲ್ಲಪ್ಪ, ಅದೇ ಕ್ವಶನ್ ನಾನು ಕೇಳಿದೆಪ್ಪ ಅವ್ರನ್ನ ಫಸ್ಟ್ ಟೈಮ್ ಕಾಂಟ್ಯಾಕ್ಟ್ ಮಾಡಿದಾಗ. ಸರ್, ನಿಮ್ಮ ಮಾತನ್ನು ನಾನು ಹೆಂಗೆ ನಂಬೋದು, ನಿಮ್ಮ ಕ್ರೆಡೆನ್ಷಿಯಲ್ಸ್ ಏನು ಅಂತ ಕೇಳಿದ್ರಲ್ಲ, ಒಂದು ರೆಕಗ್ನಿಷನ್ ಕೊಟ್ಟಿದ್ದಾರೆ ನೋಡಪ್ಪ. ಇದು ಇತ್ತೀಚೆಗೆ ಅವರಿಗೆ ಗೋವಾ ಸರ್ಕಾರದಿಂದ ಬಂದಿರುವಂತಹ ಒಂದು ರೆಕಗ್ನಿಷನ್. ಇದೇ ಥರ ನಿಮ್ಮ ಸೈಂಟಿಸ್ಟು ನನಗೆ ನಾಲ್ಕು ದೇಶಗಳು ಯಂಗ್ ಸೈಂಟಿಸ್ಟ್ ಅಂತ ಅವಾರ್ಡ್ ಕೊಟ್ಟಿದೆ, ರೆಕಗ್ನಿಷನ್ ಕೊಟ್ಟಿದೆ ಅಂತ ಪುಂಗಿದ್ನಲ್ಲ, ತೋರಿಸಿ ಇಂಥದ್ದೊಂದು ಲೆಟ್ರನ್ನ ನೋಡೋಣ ಯಾವ ದೇಶ ಕೊಟ್ಟವ್ರೆ ಅಂತ. ಅವನ್ನ ಈಗಲೂ ಸೈಂಟಿಸ್ಟ್ ಅಂತ ಸಮರ್ಥಿಸ್ಕೊಂತಾರಲ್ಲ ಕೆಲವರು, ದಯವಿಟ್ಟು ಕೊಡಿ ಇಂಥದ್ದೊಂದು ದಾಖಲೆನ ನೋಡುಮ, ನಾವು ಕಣ್ತುಂಬ ನೋಡ್ಕೊಂಬಿಡ್ತೀವಿ. ನಾವು ಕೇಳ್ತಾ ಇರೋ ಕ್ವಶನ್ ಇಷ್ಟೇ ಗುರು, ನನ್ನ ಉದ್ದೇಶ ಇಷ್ಟೇ, ಒಬ್ಬ ತಪ್ಪು ಮಾಡಿರೋನು ತಪ್ಪನ್ನು ಒಪ್ಕೋಬೇಕು. ನಾಳೆ ದಿನ ಇದೇ ಒಂದು ಧೈರ್ಯ ಮಾಡಿಕೊಂಡು ತಪ್ಪು ಮಾಡಿ ನಾಟಕ ಮಾಡಿ ಸುಲಭವಾಗಿ ತಪ್ಪಿಸ್ಕೋಬೋದು, ಯಾರೂ ಕೇಳಲ್ಲ ಅನ್ನೋ ಧೈರ್ಯ ಯಾವ ಬಿ ಮಗನಿಗೂ ಬರಬಾರ್ದು. ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು. ಹಂಗಂದ್ರೆ ಕೇಳಿದ್ರಲ್ಲ ನನ್ನ. ಆಮೇಲೆ ಇನ್ನೊಬ್ಬರು ಏಳು ಸಾವಿರ ಜನ ಫಾಲೋವರ್ಸ್ ಇರೋ ನೀನು ನಾನ್ನೂರು ಕೆ ಫಾಲೋವರ್ಸ್ ಇರೋನ್ನ ಏನೋ ಕೇಳೋದು ಅಂತ ಕೇಳಿದ್ರಲ್ಲ ಸರ್, ಆನ್ಸರ್ ಕೊಡ್ತೀನಿ ಕೇಳಿಸ್ಕೊಳ್ಳಿ ಸರ್. ಬಜಾರಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳಿಗಿಂತ ಫಸ್ಟ್ ಕಾಪಿಗಳೇ ಜಾಸ್ತಿ ಹೋಗುತ್ತೆ ಸರ್. ಮಾರ್ಕೆಟಲ್ಲಿ ಒರಿಜಿನಲ್ ಐಟಮ್ಗಿಂತ ಚೈನಾ ಮಾಲೇ ಜಾಸ್ತಿ ಸೇಲ್ ಆಗೋದು ಸರ್. ಹಂಗಂತ ಒರಿಜಿನಲ್ಗಿರೋ ಬೆಲೆ ಕಡಿಮೆ ಆಗಲ್ಲ ಸರ್. ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಏನು ಮಾಡ್ತಾಯಿದ್ದೀವಿ, ಸೊಸೈಟಿಗೆ ಏನು ಮೆಸೇಜ್ ಕೊಡ್ತಾಯಿದ್ದೀವಿ ಅದು ಮುಖ್ಯ. ನನಗೆ ಕೇಳಿದ್ರಲ್ಲಪ್ಪ, ಬರೀ ಮೈಕ್ ಹಿಡ್ಕೊಂಡು ಕೇಳೋದಲ್ಲ, ರಾಜಕಾರಣಿಗಳನ್ನು ಕೇಳು ಅಂತ. ಆ ವಿಡಿಯೋಗೆ ನನಗೆ ಬಂದಿರೋ ಅರ್ನಿಂಗು ಬರೀ ಇಪ್ಪತ್ತು ರೂಪಾಯಿ ಸರ್, ಬರೀ ಇಪ್ಪತ್ತು ರೂಪಾಯಿ. ಆ ವಿಡಿಯೋಗೆ ನಾನು ಖರ್ಚು ಮಾಡಿರೋ ದುಡ್ಡು ಎಷ್ಟು ಅಂತ ತೋರಿಸ್ಬಿಟ್ರೆ ಕಳೆದೋಯ್ತೀರ. ಆದರೆ ಅವಶ್ಯಕತೆನೇ ನನಗಿರಲಿಲ್ಲ, ಲಾಸ್ ಮಾಡ್ಕೊಂಡು ವೀಡಿಯೋ ಮಾಡೋವಂಥ ಅವಶ್ಯಕತೆ ನನಗಿರಲಿಲ್ಲ. ನನ್ನ ಉದ್ದೇಶ ಇದ್ದಿದ್ದು ಜನಗಳ ಅಭಿಪ್ರಾಯ ಏನು ತಿಳ್ಕೊಬೇಕು ಅಂತ. ರಾಜಕಾರಣಿಗಳ ಬಗ್ಗೆ ಮಾತಾಡೋಕ್ಕೆ ನಾನೇ ಯಾಕಾಗಬೇಕು, ನೀವು ಯೂಟ್ಯೂಬರೇ ತಾನೇ, ಬನ್ನಿ ಇಬ್ಬರು ಪಕ್ಕಪಕ್ಕದಲ್ಲಿ ಕುತ್ಕೊಂಡು ಮಾತಾಡೋಣ, ಅದಕ್ಕೆ ಮೀಟ್ರ್ ಇದೆಯಾ? comment ಹಾಕೋದು ತುಂಬ ಸುಲಭ ಸರ್, ಅದರಿಂದ ಎಷ್ಟು research ಇದೆ ಅದನ್ನು ಬಹುಶಃ ನಿಮಗೂ ಗೊತ್ತಿರುತ್ತೆ. ನೀವು ಯೂಟ್ಯೂಬರೇ, ಒಂದು ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು ಅನ್ನೋದು ನಿಮಗೂ ಗೊತ್ತು. ಸೊ ಒಂದು comment ಹಾಕೋಕ್ಕೆ ಮುಂಚೆ ಇನ್ಸ್ಟಾಗ್ರಾಮಲ್ಲಿ ನಿಮ್ಮನ್ನ ಮೂವತ್ತೈದು ಸಾವಿರ ಜನ ಫಾಲೋ ಮಾಡ್ತಾಯಿದ್ದಾರೆ. ಆ ಒಂದು ಪೊಸಿಷನ್ಗೆ ದಯವಿಟ್ಟು ರೆಸ್ಪೆಕ್ಟ್ ಕೊಡಿ, ದಯವಿಟ್ಟು ರೆಸ್ಪೆಕ್ಟ್ ಕೊಡಿ. ನಾನು ಹೆಸರು ತಗೋತಿರ್ಲಿಲ್ಲ, ಈ ಒಂದು ಮೂರು comment ಮಾತ್ರ ನನಗೆ ತುಂಬಾ ಬೇಜಾರಾಯಿತು, ಅದಕ್ಕೋಸ್ಕರ ಹೆಸರು ತಗೋತಾ ಇದ್ದೀನಿ. ಹೆಸರು ತಗೊಂಡಿದ್ದಕ್ಕೆ ಬೇಜಾರಿದ್ದರೆ ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮನ್ನು ಕ್ಷಮೆ ಕೇಳ್ತಾ ಇದ್ದೀನಿ. ಸೊ ಇದಿಷ್ಟು ನಾನು ಹೇಳಬೇಕು ಅಂತಿದ್ದ ವಿಚಾರಗಳು. ಸೊ ಎಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಈ ವಿಷಯ ಎಲ್ಲಿಗೆ ಮುಗಿದೋಯ್ತು ಅಂದರೆ ಮುಗಿದೋಗಿಲ್ಲ ಸರ್. ನಮಗೂ ಇವನೊಬ್ಬಂದೇ ಕತೆಗಳು ಮಾತಾಡಿ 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 ಬೇಜಾರಾಗ್ಬಿಟ್ಟಿದೆ ಸರ್. ಆಮೇಲೆ ಏನೋ ಕೇಳಿದ್ರಲ್ಲ, Drone Prathapನ ಯಾಕೆ ಇಷ್ಟು ಟಾರ್ಗೆಟ್ ಮಾಡ್ತಾಯಿದ್ದು? ನಾನು ಮಾಡಿಲ್ಲ ಸರ್, ನಾನು ಮಾಡಿದ್ದು ಒಂದೇ ವಿಡಿಯೋ.
ಆ ಒಂದು ವಿಡಿಯೋಗೆ ಒಂದಷ್ಟು ಜನ ಟಾರ್ಗೆಟ್ ಮಾಡಿ comment ಮಾಡಿದ್ರಲ್ಲ, ನಾನು ಮ ಹೇಳಿರೋ ವಿಷಯದ ಬಗ್ಗೆ comment ಮಾಡಿದ್ದಿದ್ರೆ ವಿಡಿಯೋನೇ ಮಾಡ್ತಿರಲಿಲ್ಲ. ಪರ್ಸ್ನಲ್ ಅಟ್ಯಾಕ್ಸ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಮೇಲಿಂದ ಮೇಲೆ ವಿಡಿಯೋಗಳು, ಮೇಲಿಂದ ಮೇಲೆ ವಿಡಿಯೋಗಳು. ಈಗಲೂ ಇಷ್ಟೊಂದು ಕಮೆಂಟ್ಸ್ಗಳನ್ನ ತಗೋತಾನೆ ಇರಲಿಲ್ಲ. ಈ ಬೇರೆ ಯಾರು ಚಿಲ್ಲರೆ ನನ್ನ ಮಗ ಈ ಥರ comment ಹಾಕಿದರೆ ನಾನು ತಗೋತಾನೆ ಇರಲಿಲ್ಲ. ಆದರೆ ಒಬ್ಬ ಯೂಟ್ಯೂಬರ್, ಅಷ್ಟು ಜನ ಫಾಲೋ ಮಾಡುವಂಥ ಒಬ್ಬ ಇನ್ಫ್ಲೂಯೆನ್ಸರ್ ಈ ಥರ comment ಹಾಕ್ತಾರೆ ಅಂದರೆ ನನಗೆ ನಿಜವಾಗ್ಲೂ ಶಾಕಿಂಗ್, ನಿಜವಾಗ್ಲೂ ಶಾಕಿಂಗ್. ಈ ದೇಶದಲ್ಲಿ ಏನೂ ಸಾಧನೆ ಮಾಡದೆ ಒಬ್ಬ ವ್ಯಕ್ತಿ ಸೈಂಟಿಸ್ಟ್ ಅಂತ ಹೇಳ್ಕೊಂಡು ತಿರುಗಾಡ್ತಾನೆ ಅಂದರೆ ಈ ದೇಶಕ್ಕೆ ಅದರಂಥ ದುರಂತ ಇನ್ನೊಂದಿಲ್ಲ. ಒಂದು ದೇಶದ ಏಳಿಗೆಯಲ್ಲಿ ಸೈಂಟಿಸ್ಟ್ಗಳ ಪಾತ್ರ ತುಂಬ ದೊಡ್ಡದು. ಅದು ರಕ್ಷಣಾ ಕ್ಷೇತ್ರ ಇರ್ಬೋದು, ಆರೋಗ್ಯ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ದೇಶನ ಮುನ್ನಡೆಸೋದೇ ಪ್ರಜ್ಞಾವಂತರು. ಅಂಥ ಪ್ರಜ್ಞಾವಂತರ ಟ್ಯಾಗ್ನ ಒಬ್ಬ ಮೋಸಗಾರ ಹೊತ್ಕೊಂಡು ತಿರುಗ್ತಾನೆ ಅಂದರೆ ಈ ದೇಶಕ್ಕೆ ಅದಕ್ಕಿಂತ ದುರಂತ ಬೇರೆ ಒಂದಿಲ್ಲ. ದಯವಿಟ್ಟು ಅದನ್ನು ಪ್ರಶ್ನೆ ಮಾಡಿ. ತಪ್ಪು ಒಪ್ಕೊಂಡಿದ್ದಾನೆ ಅಂತ ಒಂದಷ್ಟು ಜನ ಇನ್ ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸರ್ಗಳು ತಿಪ್ಪೆ ಸಾರಿಸ್ತಾ ಇದ್ದೀರಲ್ಲ, ಒಂದು ವಿಡಿಯೋದಲ್ಲಿ ಎಲ್ಲಾದರೂ ನಾನು ಈ ರೀತಿ ಹೇಳಿದ್ದೆ ಇದು ತಪ್ಪು ಅಂತ ಎಲ್ಲಾದರೂ ಹೇಳಿದಾನ? ಹೇಳಲ್ಲ, ಅವ್ನ ಜನ್ಮಕ್ಕೂ ಹೇಳಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಪ್ಪಿತಪ್ಪಿ ಹೇಳ್ಬಿಟ್ರೆ ಆ ದೇವ್ರಿಗೊಂದು ದೊಡ್ಡ ನಮಸ್ಕಾರ ಕಣಪ್ಪ. ಸೊ ವಿಡಿ ಈ ವಿಡಿಯೋ ಇಂದ Drone Prathap ಬಿಗ್ ಬಾಸ್ ಮನೆಯಿಂದ ಆಚೆ ಬರೋವರೆಗೂ ನಾನು ಮತ್ತೆ ಇವನ ಬಗ್ಗೆ ವಿಡಿಯೋ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಇದೇನು ಅದೇ ಕೆಲಸ ಅಲ್ಲ ಗುರು. ನಾನೀಗಾಗಲೇ ನಮ್ಮ ಕಮ್ಯುನಿಟಿ ಟ್ಯಾಬಲ್ಲಿ ನೆಕ್ಸ್ಟ್ ವೀಡಿಯೋಗಳು ಏನು ಬರುತ್ತೆ ಅಂತ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಮೂರು ವೀಡಿಯೋ ಅದೇ ಬರುತ್ತೆ. ಸೊ Drone Prathap ಹೊರಗಡೆ ಬಂದ ಮೇಲೆ ಅವ್ನಿಗೇನು ಕ್ವಶನ್ಸ್ ಕೇಳಬೇಕೋ ಅದನ್ನು ಕೇಳ್ತೀವಿ. ಆಮೇಲೆ ಇವನ್ನ ಹಂಗಾದ್ರೆ ಇವನು ಬದುಕಲೇಬಾರ್ದಾ ಅಂತ ಒಂದಷ್ಟು ಜನ ಎಮೋಷ್ನಲ್ ಡೈಲಾಗ್ ಹೊಡಿತೀರಲ್ಲ, ಬದುಕಲೇಬಾರ್ದಾ, ಜೈಲಿಗೆ ಹಾಕ್ಸ್ಬಿಡ್ಬೇಕಾ ಹಂಗಂತ ನಾನು ಹೇಳಿಲ್ಲ ಸರ್. ಅದು ನಾನು ಹೇಳಿರೋದಲ್ಲ ಸರ್, ನೀವು ಇಮ್ಯಾಜಿನ್ ಮಾಡ್ಕೋತಾ ಇರೋದು. ನಾನು ಕೇಳ್ತಾ ಇರೋದು ಇಷ್ಟೇ, ಆತ ಏನಾದರೂ ಸಾಧಿಸಿದರೆ, ಸೈಂಟಿಸ್ಟ್ ಅಂತ ಹೇಳ್ಕೊಳ್ಳೋ ಅಂಥದ್ದು ಏನಾದ್ರು ಕೆಲಸ ಮಾಡಿದರೆ ದಯವಿಟ್ಟು ತೋರ್ಸಪ್ಪ, ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಆಮೇಲೆ ಒಂದಷ್ಟು ಜನ ಹೇಳಿದ್ರಲ್ಲ, ಔಷಧಿ ಹೊಡೆದಿದ್ದಾನೆ, ಅದು ಮಾಡಿದ್ದಾನೆ, ಇದು ಮಾಡಿದ್ದಾನೆ ಅಂತ. ನೋಡ್ರಪ್ಪ, ಒಂದು ವೀಡಿಯೋ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ನಿಮ್ಮ ಅಣ್ಣ ಏನು ಕೆಲಸ ಮಾಡ್ತಾವನೆ ಔಷಧಿ ಹೊಡೆಯೋದು, ಎಕರೆಗೆ ಏಳ್ನೂರು ರೂಪಾಯಿ ತೊಗೊಂಡು, ಅದೇ ಕೆಲಸ ಮೈಸೂರಿನ ಸಂಸ್ಥೆ ಕೇವಲ ಐನೂರು ರೂಪಾಯಿಗೆ ಮಾಡ್ತಾಯಿದ್ದಾರಪ್ಪ, ಇನ್ನೂರು ರೂಪಾಯಿ ಕಮ್ಮಿಗೆ. ಇಂಥದ್ದೇ ಕಂಪ್ನಿಗಳು ಬೆಂಗಳೂರಿನಲ್ಲೂ ಇದಾವಪ್ಪ, ಔಷಧಿ ಹೊಡ್ಕೊಳ್ಳೋಂಥ ಕಂಪ್ನಿಗಳು. ಇದರಲ್ಲಿ ಗ್ರೇಟ್ನೆಸ್ ಏನು? ಇದಕ್ಕೆ ಸೈಂಟಿಸ್ಟ್ ಅಂತ ಕರ್ಕೋಬೇಕಾ? ಸೈಂಟಿಸ್ಟ್ ಅಂತ ಕರೆಯುವಂಥ ಪೋಸ್ಟ ಇದು, ಡಿಸರ್ವಿಂಗ ಇದು? ನೀವೇ ಯೋಚನೆ ಮಾಡಿ. ಇನ್ಮೇಲೆ ನಮಗೇನು ದ್ವೇಷ ಇಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇ, ನೀನೇನಾದರೂ ಸಾಧಿಸಿದರೆ ಸಾಧಿಸಿರೋದಕ್ಕೆ ಪ್ರೂಫ್ ಕೊಡು, ಪ್ರೂವ್ ಮಾಡು ನೀನು ಸಾಧಿಸಿದ್ಯಾ ಅಂತ. ನಾವು ಕೂಡ ಅಪ್ರಿಷಿಯೇಟ್ ಮಾಡ್ತೀವಿ. ಇಲ್ಲಿವರೆಗೂ ಹೇಳಿರೋದಕ್ಕೆ ಎಲ್ಲದಕ್ಕೂ ಕ್ಷಮೆ ಕೇಳ್ತೀನಿ. ಪ್ರೂವ್ ಮಾಡೋಕ್ಕಾಗಿಲ್ವಾ, ತಿಕ್ಕಾ ಮುಚ್ಕೊಂಡು ಸಾರಿ ಕೇಳು, ಇಡೀ ಕರ್ನಾಟಕ ಜನತೆಗೆ ಸಾರಿ ಕೇಳು. ಆಮೇಲೆ ನಿನ್ನ ಲೈಫ್ ಏನಾರ ಮಾಡ್ಕೊ ನೀನು. ನೀನು ತಂದಾರು ಮಾರು, ನೀನೇ ಮಾಡಿಬಿಟ್ಟಾರು ಮಾರು, ಏನಾರು ಮಾಡು, ನನಗೆ ನಿಮ್ಮ ಕಂಪ್ನಿ ಬಗ್ಗೆ ಯಾವ ಆಕ್ಷೇಪಣೆಯೂ ಇಲ್ಲ ಕಣಪ್ಪ. ನೀನು ಮಾಡದೇ ಇರೋದನ್ನ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಮಾರೋದು it's an offence, it's a misleading advertisement.
ಲೀಗಲ್ ಟರ್ಮ್ಸಲ್ಲಿ ಮಾತಾಡಬೇಕು ಅಂತಂದರೆ ಅಷ್ಟೇ ನಮ್ಮ ವಾದ. ನನ್ನ ಉದ್ದೇಶ ಇಷ್ಟೇ, ಒಬ್ಬ ತಪ್ಪು ಮಾಡಿರೋನಿಗೆ ಸಮಾಜದಲ್ಲಿ ಯಾರೂ ಕೇಳಲ್ಲ, ಡವ್ ಮಾಡಿಕೊಂಡು ನಾಟಕ ಆಡ್ಕೊಂಡು ನಾನು ತಪ್ಪಿಸ್ಕೋಬೋದು ಅನ್ನೋ ಧೈರ್ಯ ಬರಬಾರ್ದು, ಯಾವ ಬೋಳಿ ಮಗನಿಗೂ ಬರಬಾರ್ದು. ಇಷ್ಟೇ ನಮ್ಮ ಉದ್ದೇಶ. ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಿರೋದು. ಇಷ್ಟು ಹೇಳಿದ್ಮೇಲೂ ಹರ್ಕೊಂಡ್ರೆ ನಾವೇನೂ ಮಾಡೋಕ್ಕಾಗಲ್ಲ. ಒಂದು ಲೈವ್ ಸ್ಕೆಡ್ಯೂಲ್ ಮಾಡ್ತೀನಿ ಅಂತ ಹೇಳಿದ್ದೆ, ಆದರೆ ಅನ್ಫಾರ್ಚುನೇಟ್ಲಿ ಯಾರೂ ಮುಂದೆ ಬಂದಿಲ್ಲ. ಬಂದರೆ ಖಂಡಿತ ಮಾತಾಡೋಣ, ಎದುರಿಗೆದುರಿಗೆ ಹಿಂಗೆ ಕೂತ್ಕೊಂಡು ಮಾತಾಡೋಣ. Facts with facts, emotional ಡೈಲಾಗಲ್ಲ, emotional ಡೈಲಾಗಲ್ಲ, facts facts ಇಟ್ಕೊಂಡು ಮಾತಾಡೋಣ. ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ಹರ್ಕೋಬೇಡಿ, ತಿಕ್ಕಾ ಮುಚ್ಕೊಂಡು ಸುಮ್ಮನಿರಿ. ಸೊ ಇದಿಷ್ಟು ಹೇಳಬೇಕು ಅಂತ ಅಂದ್ಕೊಂಡಿದ್ದಂಥ ವಿಷಯ. ಹೋಪ್ ವಿಷಯಗಳು ತುಂಬ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ತುಂಬ ಚೆನ್ನಾಗಿದೆ ಅನ್ಸಿದ್ರೆ ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಷ್ಟು ಹೇಳಬೇಕು ಅಂತ ಇತ್ತು. ಮತ್ತು ಬಿಗ್ ಬಾಸ್ roast ಪಾರ್ಟ್ ಟೂನಲ್ಲಿ ಸಿಗೋಣ. ನಮಸ್ಕಾರ.